ನಮಸ್ಕಾರ ಗೆಳೆಯರೇ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ನ ಮೇಲೆ ಇಂಪ್ಯಾಕ್ಟ್ ಮಾಡುವಂತಹ ಒಂದು Big Event ನಾಳೆ ಇದೆ. ಅದರ ಬಗ್ಗೆ ಒಂದಷ್ಟು ವಿಚಾರವನ್ನ ತಿಳ್ಕೊಳ್ಳುವಂತ ಪ್ರಯತ್ನವನ್ನ ಮಾಡೋಣ. ಇವೆಂಟ್ ಯಾವುದು, ಇದರಲ್ಲಿ ಬರುವಂತ ಸುದ್ದಿಗಳು ಯಾವ ಸೆಕ್ಟರ್ಗೆ ಪಾಸಿಟಿವ್ ಆಗ್ತವೆ, ಎಲ್ಲಿ ನಾವು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಎಕ್ಸ್ಪೆಕ್ಟ್ ಮಾಡಬಹುದು, ಇದರಿಂದ ನಮ್ಗೆ ಏನಾದ್ರೂ ಲಾಭ ಇದೆಯಾ, ಇದ್ರ ಬಗ್ಗೆ ಕೂಡ ಒಂದಷ್ಟು ವಿಚಾರವನ್ನ ತಿಳ್ಕೊಳ್ಳೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎಜುಕೇಶನಲ್ ಪರ್ಪಸ್ ನನ್ನ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಹೇಳಿದ್ರೆ ಹಾಗಾದ್ರೆ ಆ ಇವೆಂಟ್ ಯಾವುದು, ಅದನ್ನ ಯಾರು ಕೊಡ್ತಾ ಇರೋದು ಅಂತ ನೋಡಿದ್ರೆ R B I, Reserve Bank of ಇಂಡಿಯಾದಿಂದ ನಾಳೆ ಬ್ರೇಕಿಂಗ್ ನ್ಯೂಸ್ ಒಂದು ಬರೋದಿದೆ. ಹತ್ತರಿಂದ ಹನ್ನೊಂದು ಗಂಟೆ ನಡುವೆ ಈ ನ್ಯೂಸ್ ಬರುತ್ತೆ. ಇಮಿಡಿಯೇಟ್ಲಿ ಮಾರ್ಕೆಟ್ ಅಲ್ಲಿ ರಿಯಾಕ್ಷನ್ ಕೂಡ ನೋಡ್ಲಿಕ್ಕೆ ಸಿಗಬಹುದು. ಬಹುಶಃ ನಿಮ್ಗೆ ಈಗಾಗಲೇ ಗೊತ್ತಾಗಿದೆ ಅಂದ್ಕೊಳ್ತೀನಿ, ಯಾಕಂದ್ರೆ ಭಾನುವಾರದ ವಿಡಿಯೋದಲ್ಲೇ ಇದ್ರ ಬಗ್ಗೆ ತಿಳಿಸ್ಕೊಟ್ಟಿದ್ದೆ. ಜೊತೆಗೆ ಮಧ್ಯದಲ್ಲಿ ಇನ್ನೊಂದು ವಿಡಿಯೋ ಕೂಡ ಕವರ್ ಮಾಡಿದ್ದೆ ಜಂಬೋ ರೇಟ್ ಕಟ್ ಬಗ್ಗೆ, ಆಗ್ಲೂ ಕೂಡ ಕವರ್ ಮಾಡಿದ್ದೆ. ಈಗಾಗಲೇ ಮೀಟಿಂಗ್ ನಿನ್ನೆಯಿಂದನೇ ಶುರುವಾಗಿದೆ. ನಿನ್ನೆ ಇವತ್ತು ಸಾಕಷ್ಟು ಡಿಸ್ಕಷನ್ಸ್ ಆಗುತ್ತೆ. ನಾಳೆ ಬೆಳಗ್ಗೆ R B I governor Sanjay Malhotra ಅವರು ಮೀಡಿಯಾ ಮುಂದೆ ಬಂದು ಬ್ರೀಫ್ ಮಾಡ್ತಾರೆ, ಏನೆಲ್ಲ ಡಿಸಿಷನ್ಸ್ ತಗೊಂಡಿದ್ದೀವಿ ಅಂತ. ಇದು ಇಮಿಡಿಯೇಟ್ಲಿ ಮಾರ್ಕೆಟ್ ಅಲ್ಲಿ ರಿಯಾಕ್ಷನ್ ಗೆ ಕೂಡ ಕಾರಣ ಆಗುವಂತ ಚಾನ್ಸಸ್ ಇರುತ್ತೆ. ಹಾಗಾದ್ರೆ ನಾವು ನಾಳೆಯ ಮೀಟಿಂಗ್ ಅಲ್ಲಿ ಏನೆಲ್ಲ ಎಕ್ಸ್ಪೆಕ್ಟ್ ಮಾಡಬಹುದು, ಇದ್ರ ಬಗ್ಗೆ ತಿಳ್ಕೊಳ್ಳೋದು ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಎಸ್ಪೆಷಲಿ ಕರೆಂಟ್ ಸನ್ನಿವೇಶವನ್ನ ನೋಡಿದ್ರೆ R B I rate cut ಮಾಡೋ ಚಾನ್ಸಸ್ ಜಾಸ್ತಿ ಇದೆ. ಆದ್ರೆ ನೀವು ಇಲ್ಲಿ ನೋಡಬಹುದು, Malhotra and co seen on the edge of a bold decision. Bold decision ತಗೊಳ್ಳುವಂತ ಸನ್ನಿವೇಶ ಕೂಡ ಇದೆ. ಬಟ್ ಆ ರೀತಿಯ ಬೋಲ್ಡ್ ಡಿಸಿಷನ್ ಅನ್ನ ಎಂ ಪಿ ಸಿ ತಗೊಳುತ್ತಾ, ಇದು ಈಗ ಇರುವಂತ ಕುತೂಹಲ. ಯಾಕೆ ಬೋಲ್ಡ್ ಡಿಸಿಷನ್ ತಗೊಳ್ಳಿಕ್ಕೆ ಸಾಧ್ಯ ಅಂತ ನೋಡಿದ್ರೆ ನೀವು ಇಲ್ಲಿ ನೋಡಬಹುದು, inflation below four percent setting the stage for potential rate cuts. Inflation ಕಳೆದ ಎರಡು ತಿಂಗಳಲ್ಲಿ ತುಂಬಾ ಕಡಿಮೆ ಪ್ರಮಾಣದಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಎಸ್ಪೆಷಲಿ ಏಪ್ರಿಲ್ ಕೂಡ ನೋಡಬಹುದು, three point one six percent ನೋಡ್ಲಿಕ್ಕೆ ಸಿಕ್ತು. ನಂತರ ಮಾರ್ಚ್ ಅಲ್ಲಿ three point three four percent ಇತ್ತು. ಅದಕ್ಕಿಂತ ಹಿಂದೆ ಎರಡು ತಿಂಗಳಲ್ಲಿ ಬಿಲೋ ಫೋರ್ ಪರ್ಸೆಂಟ್ ನೋಡ್ಲಿಕ್ಕೆ ಸಿಕ್ಕಿದೆ. ಹಾಗಾಗಿ ಆರ್ ಬಿ ಐ ಈಗ ಕಾನ್ಫಿಡೆಂಟ್ ಆಗಿ ಗ್ರೋತ್ ಕಡೆ ಕಾನ್ಸಂಟ್ರೇಷನ್ ಮಾಡಬಹುದಾಗಿದೆ. ಬಟ್ ರಿಸ್ಕ್ ಇದ್ದೇ ಇದೆ ಮುಂದೆ ಬರುವಂತ ಕೆಲವು ಇವೆಂಟ್ಗಳು, ಅದ್ರ ಬಗ್ಗೆ ಕೂಡ ನಾವು ನೋಡೋಣ. But twenty five basis points rate cut ಮಾಡುವಂತ ಚಾನ್ಸಸ್ ಹೈ ಇದೆ, almost ninety nine point nine percent ಅಂತ ಹೇಳ್ಬೋದು. ಬಟ್ ಮೊನ್ನೆ ಎಸ್ ಬಿ ಐ ರಿಸರ್ಚ್ ಒಂದು ರಿಪೋರ್ಟ್ ಅನ್ನ ಕೊಟ್ಟಿತ್ತು, ಬಹುಶಃ R B I jumbo rate cut ಗೆ ಹೋಗ್ಬೋದು ಅಂತ. ನೀವಿಲ್ಲೇ ನೋಡಬಹುದು, report by State Bank of India projects that the R B I could announce a fifty basis points reduction in the repo rate in this meeting. ಈ ರೀತಿಯ ಅಗ್ರೆಸಿವ್ ಡಿಸಿಷನ್ ತಗೊಳುತ್ತಾ ಈಗ ಇರುವಂತಹ ಕುತೂಹಲ. ಎಸ್ ಬಿ ಐ ರಿಸರ್ಚ್ ಅಂತ ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ. ನೋಡಬಹುದು, we expect a fifty basis points rate cut in June twenty five policy as a large rate cut could reinvigorate credit cycle. Credit cycle ಅನ್ನ ಇಂಪ್ರೂವ್ ಮಾಡುತ್ತೆ, ಜೊತೆಗೆ ಸಿಚುಯೇಷನ್ ಕೂಡ ಪಾಸಿಟಿವ್ ಇದೆ ಇನ್ಫ್ಲೇಷನ್ ವಿಚಾರದಲ್ಲೂ ಕೂಡ. ಹಾಗಾಗಿ ಅವರು fifty basis point rate cut ಮಾಡಬೇಕು ಅಂತ ಎಕ್ಸ್ಪೆಕ್ಟೇಷನ್ ಕೊಡ್ತಿದ್ದಾರೆ. ಬಟ್ ಆರ್ ಬಿ ಐ ಏನ್ ಡಿಸಿಷನ್ ತಗೊಳುತ್ತೆ ನಮ್ಗೆ ನಾಳೆ ಬೆಳಗ್ಗೆ ಗೊತ್ತಾಗುತ್ತೆ ಏನ್ ಬರುತ್ತೆ ಅಂತ. In case S B I research estimation ಪ್ರಕಾರ Fifty basis point rate cut ಮಾಡಿದ್ರೆ ಖಂಡಿತ ಇದು ಹಲವು ಸೆಕ್ಟರ್ಸ್ ಗೆ ಬಿಗ್ ಪಾಸಿಟಿವ್ ಡೆವಲಪ್ಮೆಂಟ್ ಆಗುತ್ತೆ. ಆ ಸೆಕ್ಟರ್ಸ್, ಆ ಸ್ಟಾಕ್ ಗಳ ಬಗ್ಗೆ ಕೂಡ ನೋಡೋಣ ನಾವು. ಅದಕ್ಕೆ ಮುಂಚೆ ಇನ್ನೊಂದಷ್ಟು ವಿಚಾರವನ್ನ ತಿಳ್ಕೊಳ್ಳೋಣ ಇದಕ್ಕೆ ಸಂಬಂಧಪಟ್ಟಂತೆ. ಇಲ್ಲಿ ನೋಡಬಹುದು, ಮಾರ್ಕೆಟ್ ಎಕ್ಸ್ಪೆಕ್ಟೇಷನ್ ಏನಿದೆ, twenty five basis points rate cut ಆಗ್ಬೋದು ಅಂತ ಇದೆ. Twenty five basis points rate cut ಆದ್ರೆ ಮಾರ್ಕೆಟ್ ಅಲ್ಲಿ ನಾರ್ಮಲ್ ಪರ್ಫಾರ್ಮೆನ್ಸ್ ಬರುವಂತ ಚಾನ್ಸ್ ಇರುತ್ತೆ. But S B I research ಹೇಳೋ ಪ್ರಕಾರ in case fifty basis points ಏನಾದ್ರು ಮಾಡಿದ್ರೆ ಅದು ಬೋಲ್ಡ್ ಡಿಸಿಷನ್ ಆಗುತ್ತೆ ಆರ್ ಬಿ ಐದು. ಅಂತ ಸಂದರ್ಭದಲ್ಲಿ ಸ್ವಲ್ಪ ರಿಯಾಕ್ಷನ್ ಜಾಸ್ತಿ ಕೂಡ ಇರುವಂತ ಚಾನ್ಸಸ್ ಇರುತ್ತೆ. ಎಸ್ಪೆಷಲಿ ರೇಟ್ ಸೆನ್ಸಿಟಿವ್ ಸ್ಟಾಕ್ಸ್ ಗಳಲ್ಲಿ ನಾವು ಬೆಟರ್ ಪರ್ಫಾರ್ಮೆನ್ಸ್ ಅನ್ನ ಎಕ್ಸ್ಪೆಕ್ಟ್ ಮಾಡಬಹುದಾಗಿರುತ್ತೆ. ಬಟ್ ಕೆಲವು ಎಕನಾಮಿಸ್ಟ್ ಗಳನ್ನ ನೋಡಿದಾಗ ಡೈವರ್ಜೆಂಟ್ ವ್ಯೂಸ್ ನೋಡ್ಲಿಕ್ಕೆ ಸಿಗ್ತದೆ. ಕೆಲವರು twenty five basis points better ಅಂತ ಹೇಳ್ತಿದ್ದಾರೆ, ಕೆಲವರು fifty basis points rate cut ಮಾಡೋದ್ರಿಂದ ನಾವು ಗ್ರೋತ್ ಗೆ ಒಳ್ಳೆ ಮೊಮೆಂಟಮ್ ಅನ್ನ ತರಬಹುದು. ಯಾಕಂದ್ರೆ ಗ್ಲೋಬಲ್ ಅನ್ಸರ್ಟನಿಟಿ ಇರುವಂತಹ ಸಂದರ್ಭದಲ್ಲಿ ಆ ರೀತಿಯ ಬೋಲ್ಡ್ ಡಿಸಿಷನ್ ಅನ್ನು ತಗೊಂಡ್ರೆ ಅದು ನಮ್ಮ ಎಕಾನಮಿಗೆ ಬಿಗ್ ಪಾಸಿಟಿವ್ ಆಗ್ಬೋದು ಮುಂದಿನ ದಿನಗಳಲ್ಲಿ ಅನ್ನುವಂತ ಮಾತನ್ನು ಕೂಡ ಹೇಳ್ತಿದ್ದಾರೆ. ಜೊತೆಗೆ ಇನ್ನು ಕೆಲವರು ಇನ್ಫ್ಲೇಷನ್ ಈಗಂತೂ ಕಡಿಮೆ ಬಂದಿದೆ, ಬಟ್ ಮುಂದೆ ಕೂಡ ಅದೇ ರೀತಿ ಬರುತ್ತೆ ಅನ್ನುವಂತ ಗ್ಯಾರಂಟಿ ಇಲ್ಲ. ಹಾಗಾಗಿ ಯಾವ್ದಕ್ಕೂ ಕಾಶಿಯಸ್ ಆಗಿ ಮೂವ್ ಆಗ್ಬೇಕಾಗತ್ತೆ. ಇನ್ ಕೇಸ್ ನೆಕ್ಸ್ಟ್ ಮಂತ್ ಅಲ್ಲಿ ಗ್ಲೋಬಲ್ ಮಾನಿಟರಿ ಟ್ರೆಂಡ್ಸ್ ಹಾಗೂ ಮಾನ್ಸೂನ್ ಎಫೆಕ್ಟ್ ಏನಾದ್ರು ಫುಡ್ ಪ್ರೈಸಸ್ ಮೇಲೆ ಇಂಪ್ಯಾಕ್ಟ್ ಮಾಡಿದ್ರೆ ಅಂತ ಸಂದರ್ಭದಲ್ಲಿ ಇನ್ಫ್ಲೇಷನ್ ಜಾಸ್ತಿ ಕೂಡ ಆಗ್ಬೋದು. ಹಾಗಾಗಿ ಈ ಎರಡರ ಮಧ್ಯೆ ಆರ್ ಬಿ ಐ ಬ್ಯಾಲೆನ್ಸ್ ಮಾಡಬೇಕಾಗಿದೆ ಅನ್ನೋ ಮಾತನ್ನ ಹಲವು ಎಕನಾಮಿಸ್ಟ್ ಹೇಳ್ತಿದ್ದಾರೆ. ಒಟ್ಟಿನಲ್ಲಿ ಹೇಳ್ಬೇಕು ಅಂತಂದ್ರೆ twenty five basis points rate cut almost fix ಅಂತ ಹೇಳ್ಬೋದು. Ninety nine point nine nine percent, ಇನ್ನ just zero point zero one percent ಗೊತ್ತಿಲ್ಲ ಏನಾದ್ರು ಚೇಂಜಸ್ ಆದ್ರೆ. But fifty basis points rate cut ನ ಚಾನ್ಸಸ್ ಸ್ವಲ್ಪ ಕಡಿಮೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಅಷ್ಟು ಬೋಲ್ಡ್ ಡಿಸಿಷನ್ ಅನ್ನ ತಗೊಳ್ಳುವಂತ ಚಾನ್ಸಸ್ ಕಡಿಮೆ because of various uncertainties ಇರುವಂತ ಸಂದರ್ಭದಲ್ಲಿ. ಕಾಶಿಯಸ್ ಆಗಿ ಮೂವ್ ಆಗುವಂತ ಅಪ್ರೋಚ್ ಅನ್ನ ಆರ್ ಬಿ ಐ ಫಾಲೋ ಮಾಡಬಹುದು ಅನ್ನುವಂತ ಎಕ್ಸ್ಪೆಕ್ಟೇಷನ್ಸ್ ಜಾಸ್ತಿ ಇದೆ. ಹಾಗೆ ಮಾರ್ಕೆಟ್ ಕೂಡ ಈಗಾಗಲೇ ಟ್ವೆಂಟಿ ಫೈವ್ ಬೇಸಿಸ್ ಪಾಯಿಂಟ್ಸ್ ಗೆ ಅಡ್ಜಸ್ಟ್ ಆಗ್ಬಿಟ್ಟಿದೆ ಅಂತಾನೆ ಹೇಳ್ಬೋದು. ನಾಳೆ twenty five basis points cut ಆದ್ರೆ ಏನು ರಿಯಾಕ್ಷನ್ ಬರ್ದೇನು ಇರ್ಬೋದು ಅಥವಾ ಒಂದಷ್ಟು ರಿಯಾಕ್ಷನ್ ಬರ್ಲೂಬಹುದು. In case fifty basis points ಆಯ್ತು ಅಂದ್ರೆ ಖಂಡಿತ ಇಮಿಡಿಯೇಟ್ಲಿ ರಿಯಾಕ್ಷನ್ ಬರುವಂತ ಚಾನ್ಸ್ ಇರುತ್ತೆ. ಯಾಕಂದ್ರೆ ಅಷ್ಟೊಂದು ದೊಡ್ಡ ಮಟ್ಟದ ಎಕ್ಸ್ಪೆಕ್ಟೇಷನ್ ಮಾರ್ಕೆಟ್ ಇಲ್ಲ ಈಗ ಸದ್ಯದ ಮಟ್ಟಿಗೆ. ಎಸ್ ಬಿ ಐ ರಿಸರ್ಚ್ ಹೇಳ್ತಾ ಇದೆ, ಬಟ್ ಮಾರ್ಕೆಟ್ ಎಕ್ಸ್ಪೆಕ್ಟ್ ಮಾಡ್ತಾ ಇರೋದು just twenty five basis points. ಹಾಗಾಗಿ ಫಿಫ್ಟಿ ಬೇಸಿಸ್ ಪಾಯಿಂಟ್ಸ್ ಆದ್ರೆ ಅದು ಇನ್ನೊಂದಷ್ಟು ಹೆಚ್ಚಿನ ಪಾಸಿಟಿವಿಟಿಯನ್ನ ತಂದು ಕೊಡಬಹುದು. ಯಾಕಂದ್ರೆ ಆರ್ ಬಿ I growth ಗೆ ಸಪೋರ್ಟ್ ಮಾಡ್ತಿದೆ ಅನ್ನೋ ಕಾರಣಕ್ಕೆ. ಯಾಕಂದ್ರೆ ಗ್ರೋತ್ ಎಂಜಿನ್ ತುಂಬಾ ಇಂಪಾರ್ಟೆಂಟ್ ನಮಗೆ, ಎಸ್ಪೆಷಲಿ ಮಾರ್ಕೆಟ್ ಬಯಸೋದೆ ಗ್ರೋತ್ ಅನ್ನ. ಆದ್ರೆ ಕೆಲವು ಸಲ ಅಗ್ರೆಸಿವ್ ಡಿಸಿಷನ್ ಗಳಿಂದ ಆಗ್ಬೋದಾಗಿರುವಂತ ಡಿಸ್ಅಡ್ವಾಂಟೇಜಸ್ ಗಳನ್ನು ಕೂಡ ಮಾರ್ಕೆಟ್ ಕ್ಯಾಲ್ಕುಲೇಟ್ ಮಾಡುತ್ತೆ. ಅದಕ್ಕೆ ತಕ್ಕಂತೆನೆ ರಿಯಾಕ್ಷನ್ ಕೂಡ ಬರುವಂತ ಚಾನ್ಸಸ್ ಇರುತ್ತೆ. ಹಾಗಾಗಿ ಕೇರ್ಫುಲ್ ಆಗಿ ನಾಳೆ ವಾಚ್ ಮಾಡಬೇಕಾಗುತ್ತೆ ಏನೆಲ್ಲ ನಿರ್ಧಾರಗಳು ಬರ್ತವೆ ಅಂತ. ಜೊತೆಗೆ ಇನ್ ಕೇಸ್ ರೇಟ್ ಕಟ್ ಆದ್ರೆ ಖಂಡಿತ ಇದು ಎಲ್ರಿಗೂ ಕೂಡ ಪಾಸಿಟಿವ್. ಯಾಕೆಂತಂದ್ರೆ in case floating interest rates ಏನಾದ್ರೂ ಇದೆ ಅಂತಂದ್ರೆ ಅಬ್ವಿಯಸ್ಲಿ ಅಂತ ಸಂದರ್ಭದಲ್ಲಿ ಲೋನ್ ಗಳ ಇಂಟ್ರೆಸ್ಟ್ ರೇಟ್ ಕೂಡ ಕಡಿಮೆ ಆಗುತ್ತೆ. ಇನ್ ಕೇಸ್ ನೀವು ಈಗಾಗಲೇ ಲೋನ್ ತಗೊಂಡಿದ್ರು ಕೂಡ ಇ ಎಂ ಐ ಕಡಿಮೆ ಆಗುತ್ತೆ. ಬಟ್ ಫ್ಲೋಟಿಂಗ್ ಇಂಟ್ರೆಸ್ಟ್ ರೇಟ್ ಇದ್ರೆ ಮಾತ್ರ. In case fixed interest rate ಇದ್ರೆ ಅಂತ ಸಂದರ್ಭದಲ್ಲಿ ಏನು ಚೇಂಜಸ್ ಆಗೋದಿಲ್ಲ. ನೀವು ಲೋನ್ ತಗೊಳ್ಳುವಾಗ ಎಷ್ಟು ಪರ್ಸೆಂಟ್ ಇತ್ತೋ ಅಷ್ಟೇ ಪರ್ಸೆಂಟ್ ಇಂಟ್ರೆಸ್ಟ್ ರೇಟ್ ಇರುತ್ತೆ ಈಗಲೂ ಕೂಡ. ಫ್ಲೋಟಿಂಗ್ ಇದ್ರೆ ಚೇಂಜಸ್ ಆಗುತ್ತೆ. ಇದು ಲೋನ್ ತಗೊಂಡಿರೋರ್ಗಾಗುವಂತ ಬೆನಿಫಿಟ್. ಇನ್ನು ಆರ್ ಬಿ I inflation ಗೆ ಸಂಬಂಧಪಟ್ಟಂತೆ ಎಸ್ಟಿಮೇಷನ್ಸ್ ಅನ್ನ ಏನ್ ಕೊಡುತ್ತೆ, ನಂತರ F Y twenty six G D P estimations ಅನ್ನ ಎಷ್ಟು ಕೊಡುತ್ತೆ, ಇದೆಲ್ಲವೂ ಕೂಡ ಮಾರ್ಕೆಟ್ಗೆ ಇಂಪಾರ್ಟೆಂಟ್ ಆಗುತ್ತೆ. ಅದ್ರ ಮೇಲೆ ಮಾರ್ಕೆಟ್ ರಿಯಾಕ್ಷನ್ ಮಾಡುವಂತ ಚಾನ್ಸಸ್ ಇರುತ್ತೆ.
ಆರ್ ಬಿ ಐ ಯಾವ ಮಟ್ಟಿಗೆ ಎಸ್ಟಿಮೇಷನ್ಸ್ ಅನ್ನ ಕೊಡುತ್ತೆ ಅಂತ. ಜೊತೆಗೆ ಆರ್ ಬಿ I ನ ಸ್ಟ್ಯಾನ್ಸ್ ಏನಿರುತ್ತೆ, ಎಸ್ಪೆಷಲಿ ಲಾಸ್ಟ್ ಮೀಟಿಂಗ್ ಅಲ್ಲಿ ನ್ಯೂಟ್ರಲ್ ಸ್ಟ್ಯಾನ್ಸ್ ಇಂದ ಅಕಾಮಡೇಟಿವ್ ಗೆ ಮೂವ್ ಆಗಿದ್ದಾರೆ. ಅಕಾಮಡೇಟಿವ್ ಅಂತಂದ್ರೆ ನೋಡಬಹುದು ನೀವು ಇಲ್ಲಿ, An accommodative monetary policy stance typically used by central banks like the R B I means keeping interest rates low and ensuring ample liquidity in the system to stimulate economic activity. So economic ಆಕ್ಟಿವಿಟಿಯನ್ನ ಜಾಸ್ತಿ ಮಾಡೋದು, ಇಂಟ್ರೆಸ್ಟ್ ರೇಟ್ ಅನ್ನ ಕಡಿಮೆ ಇಟ್ಟು ಮಾರ್ಕೆಟ್ಗೆ ಲಿಕ್ವಿಡಿಟಿ ಕೊಟ್ಟು ಎಕನಾಮಿಕ್ ಆಕ್ಟಿವಿಟಿಯನ್ನ ಜಾಸ್ತಿ ಮಾಡೋದು ಗುರಿಯಾಗಿರುತ್ತೆ ಆರ್ ಬಿ ಐದು ಅಥವಾ ಯಾವುದೇ ಸೆಂಟ್ರಲ್ ಬ್ಯಾಂಕ್ ಅಕಾಮಡೇಟಿವ್ ಸ್ಟ್ಯಾನ್ಸ್ ಅಂದ್ರೆ. ಇದಾಗ್ಲೇ ಲಾಸ್ಟ್ ಮೀಟಿಂಗ್ ಅಲ್ಲೇ ನ್ಯೂಟ್ರಲ್ ಇಂದ ಅಕಾಮಡೇಟಿವ್ ಗೆ ಮೂವ್ ಆಗಿದೆ. ಬಹುಶಃ ಈಗಲೂ ಕೂಡ ಅಕಾಮಡೇಟಿವ್ ಸ್ಟಾನ್ಸ್ ಕಂಟಿನ್ಯೂ ಆಗುತ್ತೆ. ಅದು ಕೂಡ ನಮ್ಗೆ ಇಂಪಾರ್ಟೆಂಟ್ ಆಗುತ್ತೆ. ಇನ್ನು ಯಾವೆಲ್ಲ ಷೇರುಗಳಿಗೆ ಇಂಪ್ಯಾಕ್ಟ್ ಆಗುತ್ತೆ ಆ ವಿಚಾರಕ್ಕೆ ನಾವು ಬರೋದಾದ್ರೆ, ಎಸ್ಪೆಷಲಿ ಬ್ಯಾಂಕ್ಸ್ ಬ್ಯಾಂಕ್ಸ್ ಗಳ ಮೇಲೆ ಇಂಪ್ಯಾಕ್ಟ್ ಆಗುತ್ತೆ. Rate sensitive stocks, R B I rate ಜಾಸ್ತಿ ಮಾಡಿದ್ರೆ ಇವರುಗಳ ಮೇಲೂ ಕೂಡ ಇಂಪ್ಯಾಕ್ಟ್ ಆಗುತ್ತೆ, ಕಡಿಮೆ ಮಾಡಿದ್ರು ಕೂಡ ಇಂಪ್ಯಾಕ್ಟ್ ಆಗುತ್ತೆ. ರೇಟ್ ಕಡಿಮೆ ಮಾಡಿದ್ರೆ ಇವ್ರಿಗೆ ಆಕ್ಚುಲಿ ಅಪರ್ಚುನಿಟೀಸ್ ಜಾಸ್ತಿ ಆಗುತ್ತೆ, ಯಾಕಂದ್ರೆ ಅಡಿಷನಲ್ ಲಿಕ್ವಿಡಿಟಿ ಸಿಗುತ್ತೆ ಕಡಿಮೆ ಮಾಡಿದಾಗ. ಅದನ್ನ ಕೂಡ ಜನರಿಗೆ ಕೊಟ್ಟು ಅದರಿಂದ ಒಂದಷ್ಟು ಅರ್ನಿಂಗ್ ಅನ್ನ ಮಾಡ್ತಾರೆ, ಅರ್ನಿಂಗ್ಸ್ ಜಾಸ್ತಿ ಆಗುತ್ತೆ. ಬ್ಯಾಂಕಿಂಗ್ ಸ್ಟಾಕ್ ಗಳಿಗೆ ಖಂಡಿತ ಇದು ಪಾಸಿಟಿವ್ ಆಗುತ್ತೆ. ಹಲವಾರು ಬ್ಯಾಂಕಿಂಗ್ ಸ್ಟಾಕ್ ಗಳಿದಾವೆ, ಪ್ರೈವೇಟ್ ಬ್ಯಾಂಕ್ಸ್ ಗಳು, ಹಾಗೆ government banks, P S U ಅಥವಾ ಪಿ ಎಸ್ ಬಿಸ್, ಇವುಗಳನ್ನ ನಾಳೆ ಅಬ್ಸರ್ವ್ ಮಾಡಬಹುದು. ನಂತರ N B F Cs, Bajaj Finance, Muthoot Finance, Jio Financial Services, L and T Finance, ಹೀಗೆ ಸಾಕಷ್ಟು ಕಂಪನೀಸ್ ಇದಾವೆ. ಇವುಗಳ ಮೇಲೆ ಕಾನ್ಸಂಟ್ರೇಷನ್ ಇಡಬಹುದು. ಯಾವ ರೀತಿ ರಿಯಾಕ್ಷನ್ ನಾಳೆ ಬರುತ್ತೆ ಅಂತ. ರೇಟ್ ಕಟ್ ಆದ್ರೆ, ಎಸ್ಪೆಷಲಿ ಅಗ್ರೆಸಿವ್ ರೇಟ್ ಕಟ್ ಆದ್ರೆ ಅದು ಖಂಡಿತ ಒಂದಷ್ಟು ಪಾಸಿಟಿವ್ ಮೊಮೆಂಟಮ್ ಅನ್ನು ತಂದು ಕೊಡಬಹುದು. ಬಟ್ ಕೆಲವೊಂದು ಡಿಸ್ಅಡ್ವಾಂಟೇಜಸ್ ಕೂಡ ಇರುತ್ತೆ. ಬಟ್ ಅದನ್ನ ಮಾರ್ಕೆಟ್ ಯಾವ ರೀತಿ ತಗೊಳುತ್ತೆ ಅದನ್ನ ನೋಡ್ಬೇಕಾಗುತ್ತೆ. ಇನ್ನು ರಿಯಲ್ ಎಸ್ಟೇಟ್ ಸ್ಟಾಕ್ ಗಳಿಗೆ ಬಿಗ್ ಪಾಸಿಟಿವ್ ಆಗುತ್ತೆ. ಯಾಕೆಂತಂದ್ರೆ ತುಂಬಾ ಜನ ಇಂಟ್ರೆಸ್ಟ್ ರೇಟ್ ಕಡಿಮೆ ಇದೆ ಅನ್ನೋ ಕಾರಣಕ್ಕೆ ಹೌಸಿಂಗ್ ಲೋನ್, ಸೈಟ್ ಲೋನ್ ಈ ರೀತಿ ಮಾಡುವಂತ ಚಾನ್ಸಸ್ ಇರುತ್ತೆ. ಕನ್ಸ್ಟ್ರಕ್ಷನ್ ಗೆ ಸಂಬಂಧಪಟ್ಟಂತೆ ಲೋನ್ ಗಳನ್ನು ತಗೊಳ್ಳುವಂತ ಚಾನ್ಸಸ್ ಇರುತ್ತೆ. ಅಟ್ the same time ಇಲ್ಲಿ ಡೈರೆಕ್ಟ್ ಇಂಪ್ಯಾಕ್ಟ್ ಆಗುವಂತ ಇವು ನಾನು ಕವರ್ ಮಾಡ್ತಾ ಇರೋದು. ಇಲ್ಲಿ ಇಂಡೈರೆಕ್ಟ್ ಇಂಪ್ಯಾಕ್ಟ್ ಕೂಡ ಆಗ್ತವೆ. ಫಾರ್ ಎಕ್ಸಾಂಪಲ್, ರೇಟ್ ಕಟ್ ಆದ್ರೆ ಮನೆ ಕನ್ಸ್ಟ್ರಕ್ಷನ್ ಶುರು ಮಾಡ್ತಾರೆ ಅಂತ ಇಟ್ಕೊಳ್ಳಿ. ಯಾರಾದ್ರೂ ಒಬ್ರು ಲೋನ್ ತಗೊಂಡು ಕಡಿಮೆ ಇಂಟ್ರೆಸ್ಟ್ ಇದೆ ಅಂದ್ರೆ ಹಾಫ್ ಪರ್ಸೆಂಟ್, ಒನ್ ಪರ್ಸೆಂಟ್ ಕಡಿಮೆ ಆಗಿದೆ ಅಂತ ತಗೊಂಡು ಕನ್ಸ್ಟ್ರಕ್ಷನ್ ಶುರು ಮಾಡಿದ್ರೆ ಅವ್ರು ಏನೆಲ್ಲ ಬೈ ಮಾಡ್ತಾರೆ ಹೇಳಿ? ಮೆಟಲ್, ಸ್ಟೀಲ್ ಬೈ ಮಾಡ್ತಾರೆ, ಸಿಮೆಂಟ್ ಬೈ ಮಾಡ್ತಾರೆ, pipes and fittings, paints. Construction ಶುರುವಾಗಿದೆ ಅಂದ್ರೆ ಹೋಗ್ತಾ ಹೋಗ್ತಾ ಇವೆಲ್ಲ ಮೆಟೀರಿಯಲ್ಸ್ ಅನ್ನ ಬೈ ಮಾಡ್ತಾರೆ. ಇವುಗಳಿಗೂ ಕೂಡ ಇಂಡೈರೆಕ್ಟ್ಲಿ ಬೆನಿಫಿಟ್ ಆಗುತ್ತೆ. ಬ್ಯಾಂಕ್ಗಳು ಲೋನ್ ಕೊಡ್ತವೆ, ಅದರಿಂದ ಬೆನಿಫಿಟ್ ಮಾಡ್ಕೊಳ್ತವೆ. Real estate companies site purchase ಮಾಡ್ಲಿಕ್ಕೆ ಜನ ಲೋನ್ ತಗೊಳ್ಬಹುದು, ಕನ್ಸ್ಟ್ರಕ್ಷನ್ ಗೆ ಲೋನ್ ತಗೊಳ್ಬಹುದು. ಕನ್ಸ್ಟ್ರಕ್ಷನ್ ಗೆ ತಗೊಂಡ್ರೆ ಈ ರೀತಿ ಇಂಡೈರೆಕ್ಟ್ಲಿ ಬೆನಿಫಿಟ್ ಆಗುವಂತ ಕಂಪನೀಸ್ ಇರ್ತವೆ. ನಾನೀಗ ಹೇಳ್ದಂಗೆ steel, cement, paint, piping and fittings, ಈ ಎಲ್ಲ ಕಂಪನೀಸ್ಗೂ ಕೂಡ ಇಂಡೈರೆಕ್ಟ್ಲಿ ಬೆನಿಫಿಟ್ ಆಗುತ್ತೆ. ಇವುಗಳನ್ನ ರಿಯಲ್ ಎಸ್ಟೇಟ್ ನ ಪ್ರಾಕ್ಸಿ ಕಂಪನೀಸ್ ಅಂತಾರೆ. ರಿಯಲ್ ಎಸ್ಟೇಟ್ ಅಲ್ಲಿ ಒಳ್ಳೆ ಗ್ರೋತ್ ನೋಡ್ಲಿಕ್ಕೆ ಸಿಗ್ತದೆ ಅಂದ್ರೆ ಆ ಕಂಪನಿಗಳಿಗೂ ಕೂಡ ಒಂದಷ್ಟು ಲಾಭ ಆಗ್ತಾ ಇರುತ್ತೆ. ಹಾಗಾಗಿ ಇವತ್ತು ಕೂಡ almost one point seven five percent positive performance ನೋಡ್ಲಿಕ್ಕೆ ಸಿಕ್ಕಿದೆ ರಿಯಲ್ ಎಸ್ಟೇಟ್ ಇಂಡೆಕ್ಸ್ ಅಲ್ಲಿ. ಅದಕ್ಕೆ ಕಾರಣನೇ ಎಕ್ಸ್ಪೆಕ್ಟೇಷನ್, ನಾಳೆ ರೇಟ್ ಕಟ್ ಆಗ್ಬೋದು ಅಂತ. ನಾಳೆ ರಿಯಾಕ್ಷನ್ ಬರ್ದೇನೋ ಇರ್ಬೋದು ಅಥವಾ ಅದಕ್ಕಿಂತ ಜಾಸ್ತಿ ರಿಯಾಕ್ಷನ್ ಬರ್ಬೋದು. ಯಾಕಂದ್ರೆ ಅಡ್ವಾನ್ಸ್ ಆಗಿ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ ಈಗಾಗಲೇ. ಎಲ್ಲ ರೀತಿಯ ಚಾನ್ಸಸ್ ಇರುತ್ತೆ. ರಿಯಲ್ ಎಸ್ಟೇಟ್ ಶೇರ್ಗಳನ್ನು ಕೂಡ ಅಬ್ಸರ್ವ್ ಮಾಡಬೇಕಾಗಿರುತ್ತೆ. ಜೊತೆಗೆ ಆಟೋ ಸ್ಟಾಕ್ಸ್, ಇಲ್ಲಿ ಕಾರ್ ಮೇಕರ್ಸ್ ಆಗ್ಬೋದು, ಟೂ ವೀಲರ್, ತ್ರೀ ವೀಲರ್ ಯಾವ್ದೇ ಆಗ್ಬೋದು. ಇಲ್ಲೂ ಕೂಡ ಹಲವಾರು ಕಂಪನಿಗೆ ಇಂಡೈರೆಕ್ಟ್ ಆಗಿ ಬೆನಿಫಿಟ್ ಆಗುತ್ತೆ. ಎಸ್ಪೆಷಲಿ ಆಟೋ ಕಾಂಪೊನೆಂಟ್ಸ್ ಮೇಕರ್ಸ್ ಇರ್ತಾರೆ, ಅವರುಗಳಿಗೆ ಬೆನಿಫಿಟ್ ಆಗುತ್ತೆ. ಜನ ಹೊಸದಾಗಿ ಗಾಡಿಗಳನ್ನ ತಗೊಳ್ತಾ ಇದ್ರೆ ಇವುಗಳು ಕೂಡ ರೇಟ್ ಸೆನ್ಸಿಟಿವ್ ಸ್ಟಾಕ್ ಗಳೇ ಆಗ್ತವೆ. ಆಟೋ ಸೆಕ್ಟರ್ ಅನ್ನು ಕೂಡ ನಾಳೆ ಅಬ್ಸರ್ವ್ ಮಾಡಬಹುದು, ಯಾವ ರೀತಿಯ ರಿಯಾಕ್ಷನ್ ಬರುತ್ತೆ. ಇವತ್ತಂತೂ ಅಂತ ಒಳ್ಳೆ ರಿಯಾಕ್ಷನ್ ಏನಿಲ್ಲ, ಫ್ಲಾಟಿಶ್ ಕ್ಲೋಸಿಂಗ್ ಕಂಡು ಬಂದಿದೆ. ನಾಳೆ ಈ ಸ್ಟಾಕ್ ಗಳನ್ನು ಕೂಡ ಅಬ್ಸರ್ವ್ ಮಾಡಬಹುದು. ನಂತರ consumer durables, especially mobile phones ಆಗ್ಬೋದು, ಎಸಿಸ್ ಆಗ್ಬೋದು, ಫ್ರಿಡ್ಜ್, ವಾಷಿಂಗ್ ಮಿಷಿನ್, ಈ ರೀತಿಯ ಕಂಪನೀಸ್ ಏನಿರ್ತವೆ ಎಲೆಕ್ಟ್ರಾನಿಕ್ ಗೂಡ್ಸ್ ಅಥವಾ ಎಲೆಕ್ಟ್ರಿಕಲ್ ಗೂಡ್ಸ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತವು, ಇವುಗಳನ್ನು ಕೂಡ ನಾಳೆ ಅಬ್ಸರ್ವ್ ಮಾಡಬಹುದು. ಇವುಗಳು ಕೂಡ ರೇಟ್ ಗೆ ರಿಯಾಕ್ಟ್ ಮಾಡ್ತವೆ, ಯಾಕಂದ್ರೆ ಇವುಗಳಲ್ಲೂ ಕೂಡ ಒಂದಷ್ಟು ಬದಲಾವಣೆ ಆಗುವಂತ ಚಾನ್ಸಸ್ ಇರುತ್ತೆ, ಅಂದ್ರೆ ಬಿಸ್ನೆಸ್ ಇಂಪ್ರೂವ್ ಆಗುವಂತ ಚಾನ್ಸಸ್ ಇರುತ್ತೆ. ಹಾಗಾಗಿ ಸೊ ಈ ಎಲ್ಲ ಶೇರ್ಗಳನ್ನ ನಾಳೆ ಅಬ್ಸರ್ವ್ ಮಾಡಬಹುದು. ಇವುಗಳ ಜೊತೆಗೆ ನಾನು ಅವಾಗ್ಲೇ ಹೇಳಿದ್ನಲ್ಲ, ಇಂಡೈರೆಕ್ಟ್ಲಿ ಇಂಪ್ಯಾಕ್ಟ್ ಆಗುವಂತ ಶೇರ್ಗಳು ಕೂಡ ಇರ್ತವೆ, ಸಾಕಷ್ಟು ಶೇರ್ಗಳು ಇರ್ತವೆ ಆ ರೀತಿಯಾಗಿ. ಓವರ್ ಆಲ್ ಮಾರ್ಕೆಟ್ ನಾಳೆ ಈ ಇವೆಂಟ್ ನ ಮೇಲೆ ಗಮನ ಇಟ್ಟಿರುತ್ತೆ. ಇದರಲ್ಲಿ ಬರುವಂತ ಇವೆಂಟ್ಗಳು ಜಿ ಡಿ ಪಿ ಬಗ್ಗೆ ಫೋರ್ಕಾಸ್ಟ್ ಏನ್ ಕೊಡ್ತಾರೆ, ಇನ್ಫ್ಲೇಷನ್ ಬಗ್ಗೆ ಏನ್ ಫೋರ್ಕಾಸ್ಟ್ ಇರುತ್ತೆ, ರೇಟ್ ಬಗ್ಗೆ ಏನ್ ಡಿಸಿಷನ್ ತಗೊಳ್ತಾರೆ, ಇದೆಲ್ಲವೂ ಕೂಡ ಡೈರೆಕ್ಟ್ಲಿ ಮಾರ್ಕೆಟ್ ಮೇಲೆ ಇಂಪ್ಯಾಕ್ಟ್ ಅನ್ನ ಮಾಡುತ್ತೆ. ಹಾಗಾಗಿ ನಾಳೆ ಹತ್ತರಿಂದ ಹನ್ನೊಂದು ಗಂಟೆ ಒಳಗಡೆ ಈ ಔಟ್ಕಮ್ ಬರುತ್ತೆ. ಆ ಟೈಮಲ್ಲಿ ಮಾರ್ಕೆಟ್ ಅನ್ನ ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ ನೋಡೋಣ. ಈ ಎಲ್ಲ ಶೇರುಗಳನ್ನ ನಿಮ್ಮ ವಾಚ್ ಲಿಸ್ಟ್ ಇಟ್ಕೊಂಡು ನಾಳೆ ಅಬ್ಸರ್ವ್ ಮಾಡಿ ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.